Hello friends, welcome back to my channel. ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ತುಂಬಾ ಸಿಂಪಲ್ ಆಗಿರೋ ನೂರು ಸಣ್ಣ ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳುವುದು ಅಂತ ನೋಡೋಣ. ನೀವು ನನ್ನ ಜೊತೆ ಸೆಂಟೆನ್ಸ್ ಅನ್ನು ಹೇಳಿ ಪ್ರಾಕ್ಟೀಸ್ ಮಾಡಿ. ಫ್ರೆಂಡ್ಸ್, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ, ವಿಡಿಯೋ ನೋಡಿ, ಇಂಗ್ಲಿಷ್ ಅನ್ನು ಕಲಿಯಿರಿ. ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ. ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ, ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ. ಹಾಗಾದ್ರೆ ವಿಡಿಯೋ ಹೋಗೋಣ ಬನ್ನಿ ಫ್ರೆಂಡ್ಸ್. ನಾನು ಬೇಗ ಎಚ್ಚರ ಆಗ್ತೀನಿ. I wake up early. I wake up early. ನಾನು ಅಲಾರ್ಮ್ ಆಫ್ ಮಾಡ್ತೀನಿ. I turn off the alarm. I turn off the alarm. ನಾನು ಮೈ ಮುರಿತೀನಿ. I stretch my arms. I stretch my arms. ನಾನು ಬೆಡ್ಡಿಂದ ಎದ್ದೇಳ್ತೀನಿ. I get out of bed. I get out of bed. ನಾನು ಹಾಸಿಗೆ ಸರಿಪಡಿಸ್ತೀನಿ. I make my bed. I make my bed. ನಾನು ಕಿಟಕಿ ತೆಗಿತೀನಿ. I open the windows. I open the windows. ನಾನು ಹಲ್ಲನ್ನ ಉಜ್ಜುತ್ತೀನಿ. I brush my teeth. I brush my teeth. ನಾನು ನನ್ನ ಮುಖವನ್ನು ತೊಳಿತೀನಿ. I wash my face. I wash my face. ನಾನು ತಲೆಯನ್ನ ಬಾಚಿಕೊಳ್ತೀನಿ. I comb my hair. I comb my hair. ನಾನು ಒಂದು ಗ್ಲಾಸ್ ನೀರು ಕುಡಿತೀನಿ. I drink a glass of water. I drink a glass of water. ನಾನು ಚಹಾಗೆ ನೀರು ಕಾಯಿಸ್ತೀನಿ. I boil water for tea. I boil water for tea. ನಾನು ತಿಂಡಿ ತಯಾರಿಸುತ್ತೀನಿ. I prepare breakfast. I prepare breakfast. ನಾನು ತಿಂಡಿ ತಿಂತೀನಿ. I eat my breakfast. I eat my breakfast. ನಾನು ನ್ಯೂಸ್ ಪೇಪರ್ ಓದ್ತೀನಿ. I read the newspaper. I read the newspaper. ನಾನು ವಾರ್ತೆ ಕೇಳಲು ಟಿವಿ ಆನ್ ಮಾಡ್ತೀನಿ. I switch on the T V for news. I switch on the T V for news.
ನಾನು ನನ್ನ ಫೋನ್ ಚೆಕ್ ಮಾಡ್ತೀನಿ. I check my phone. I check my phone. ನಾನು ಬ್ಯಾಗನ್ನು ಪ್ಯಾಕ್ ಮಾಡ್ತೀನಿ. I pack my bag. I pack my bag. ನಾನು ನನ್ನ ಶೂ ಹಾಕಿಕೊಳ್ತೀನಿ. I wear my shoes. I wear my shoes. ನಾನು ಡೋರ್ ಲಾಕ್ ಮಾಡ್ತೀನಿ. I lock the door. I lock the door. ನಾನು ನನ್ನ ಬೈಕ್ ತಗೋತೀನಿ. I take my bike. I take my bike. ನಾನು ಕೆಲಸಕ್ಕೆ ಹೋಗ್ತೀನಿ. I go to work. I go to work. ನಾನು ನನ್ನ ಡೆಸ್ಕ್ ಬಳಿ ಕುಳಿತುಕೊಳ್ತೀನಿ. I sit at my desk. I sit at my desk. ನಾನು ನನ್ನ ಡೈರಿಯಲ್ಲಿ ನೋಟ್ಸ್ ಬರಿತೀನಿ. I write notes in my diary. I write notes in my diary. ನಾನು ಬಾಟಲ್ನಿಂದ ನೀರು ಕುಡಿತೀನಿ. I drink water from my bottle. I drink water from my bottle. ನಾನು ಮೀಟಿಂಗ್ ಅಟೆಂಡ್ ಮಾಡ್ತೀನಿ. I attend meetings. I attend meetings. ನಾನು ಫೋನ್ ಕಾಲ್ ಮಾಡ್ತೀನಿ. I make phone calls. I make phone calls. ನಾನು ಇಮೇಲ್ ಟೈಪ್ ಮಾಡ್ತೀನಿ. I type emails. I type emails. ನಾನು ಬ್ರೇಕ್ ತಗೋತೀನಿ. I take a break. I take a break. ನಾನು ಊಟ ಮಾಡ್ತೀನಿ. I eat lunch. I eat lunch. ನಾನು ನನ್ನ ಡೆಸ್ಕ್ ಕ್ಲೀನ್ ಮಾಡ್ತೀನಿ. I clean my desk. I clean my desk. ನಾನು ನನ್ನ ಮೆಸೇಜ್ ಚೆಕ್ ಮಾಡ್ತೀನಿ. I check my messages. I check my messages. ನಾನು ಚಾ ಕುಡಿಯಲು ಕ್ಯಾಂಟೀನ್ಗೆ ಹೋಗ್ತೀನಿ. I visit the pantry for tea. I visit the pantry for tea. ನಾನು ನನ್ನ ಟಾಸ್ಕ್ ಕಂಪ್ಲೀಟ್ ಮಾಡ್ತೀನಿ. I complete my tasks. I complete my tasks.
ನನ್ನ ಪೇಪರ್ಗಳನ್ನು ಸರಿಯಾಗಿ ಜೋಡಿಸ್ತೀನಿ. I organise my papers. I organise my papers. ನಾನು ನನ್ನ ಕೊಲೀಗ್ ಜೊತೆ ಮಾತಾಡ್ತೀನಿ. I talk to my colleagues. I talk to my colleagues. ನಾನು ಸ್ವಲ್ಪ ವಾಕ್ ಮಾಡ್ತೀನಿ. I take a short walk. I take a short walk. ಆ ದಿನಕ್ಕೆ ಪ್ಲಾನ್ ಮಾಡ್ತೀನಿ. I make plans for the day. I make plans for the day. ನಾನು ನನ್ನ ಅಸೈನ್ಮೆಂಟ್ ಮುಗಿಸ್ತೀನಿ. I finish my assignment. I finish my assignments. ನಾನು ಹೊರಡಲು ತಯಾರಿ ಮಾಡ್ತೀನಿ. I prepare to leave. I prepare to leave. ನನ್ನ ಕೊಲೀಗ್ಗಳಿಗೆ ಬಾಯ್ ಹೇಳ್ತೀನಿ. I say goodbye to my colleagues. I say goodbye to my colleagues. ಮನೆಗೆ ನಾನು ವಾಪಸ್ ಬರ್ತೀನಿ. I return home. I return home. ನಾನು ಬಾಗಿಲು ತೆಗಿತೀನಿ. I open the door. I open the door. ನಾನು ನನ್ನ ಬಟ್ಟೆ ಬದಲಾಯಿಸ್ತೀನಿ. I change my clothes. I change my clothes. ಸೋಫಾದ ಮೇಲೆ ರಿಲ್ಯಾಕ್ಸ್ ಮಾಡ್ತೀನಿ. I relax on the sofa. I relax on the sofa. ಸ್ವಲ್ಪ ತಿಂಡಿ ತಿಂತೀನಿ. I eat some snacks. I eat some snacks. ನಾನು ಟಿವಿ ನೋಡ್ತೀನಿ. I watch T V. I watch T V. ನಾನೊಂದು ಪುಸ್ತಕ ಓದ್ತೀನಿ. I read a book. I read a book. ನಾನು ನನ್ನ ಫ್ಯಾಮಿಲಿಯೊಂದಿಗೆ ಮಾತಾಡ್ತೀನಿ. I talk to my family. I talk to my family. ನಾನು ಡೈನಿಂಗ್ ಟೇಬಲ್ ಕ್ಲೀನ್ ಮಾಡ್ತೀನಿ. I clean the dining table. I clean the dining table.
ನಾನು ಗಿಡಗಳಿಗೆ ನೀರು ಹಾಕ್ತೀನಿ. I water the plants. I water the plants. Video ನೋಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಇದೇ ತರ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ. ಸಣ್ಣದಾಗಿ ನಾನು ನಿದ್ರೆ ಮಾಡ್ತೀನಿ. I take a nap. I take a nap. ನಾನು ಎಚ್ಚರಗೊಂಡು ಟೀ ಕುಡಿತೀನಿ. I wake up and drink tea. I wake up and drink tea. ನಾನು ಕಿಚನ್ನಲ್ಲಿ ಸಹಾಯ ಮಾಡ್ತೀನಿ. I help in the kitchen. I help in the kitchen. ನಾನು ತರಕಾರಿ ಹೆಚ್ಚುತ್ತೀನಿ. I cut vegetables. I cut vegetables. ನಾನು ಪ್ಲೇಟ್ಗಳನ್ನು ಜೋಡಿಸ್ತೀನಿ. I arrange the plates. I arrange the plates. ನಾನು ಸಂಗೀತ ಕೇಳ್ತೀನಿ. I listen to music. I listen to music. ನಾನು ನೆಲ ಗುಡಿಸ್ತೀನಿ. I sweep the floor. I sweep the floor. ನಾನು ನೆಲವನ್ನ ಒರೆಸ್ತೀನಿ. I mop the floor. I mop the floor. ನಾನು ಬಟ್ಟೆಗಳನ್ನ ಸರಿಪಡಿಸ್ತೀನಿ. I organize my wardrobe. I organize my wardrobe. ನಾನು ಕಸವನ್ನು ತೆಗೆಯುತ್ತೀನಿ. I take out the trash. I take out the trash. ನಾನು ರಾತ್ರಿ ಊಟಕ್ಕೆ ತಯಾರಿ ಮಾಡ್ತೀನಿ. I prepare dinner. I prepare dinner. Dining table set ಮಾಡ್ತೀನಿ. I set the dining table. I set the dining table. ಎಲ್ಲರನ್ನೂ ಡಿನ್ನರ್ಗೆ ಕರಿತೀನಿ. I call everyone for dinner. I call everyone for dinner. Family ಜೊತೆ ಡಿನ್ನರ್ ತಿಂತೀನಿ. I eat dinner with my family. I eat dinner with my family. ನಾನು ಪಾತ್ರೆ ತೊಳಿತೀನಿ. I wash the dishes. I wash the dishes.
ನಾನು ಕಿಚನ್ ಕೌಂಟರ್ ಕ್ಲೀನ್ ಮಾಡ್ತೀನಿ. I wipe the kitchen counter. I wipe the kitchen counter. ನಾನು ನನ್ನ ಇಮೇಲ್ ಚೆಕ್ ಮಾಡ್ತೀನಿ. I check my emails. I check my emails. ನನ್ನ ಫೈಲ್ಗಳನ್ನು ವ್ಯವಸ್ಥಿತವಾಗಿ ಇಡ್ತೀನಿ. I organise my files. I organise my files. ನಾನು ನನ್ನ ಫೋನ್ ಚಾರ್ಜ್ ಮಾಡ್ತೀನಿ. I charge my phone. I charge my phone. ನಾನೊಂದು ಸಿನಿಮಾ ನೋಡ್ತೀನಿ. I watch a movie. I watch a movie. ನಾನು ಫೋನ್ನಲ್ಲಿ ಗೇಮ್ ಆಡ್ತೀನಿ. I play a game on my phone. I play a game on my phone. ನನ್ನ ಫ್ರೆಂಡ್ಸ್ ಜೊತೆ ಚಾಟ್ ಮಾಡ್ತೀನಿ. I chat with my friends. I chat with my friends. ನಾನು ಗುಡ್ ನೈಟ್ ಹೇಳ್ತೀನಿ. I say good night. I say good night. ನಾನು ಬಟ್ಟೆ ಮಡಿಚಿಡ್ತೀನಿ. I fold the clothes. I fold the clothes. ನಾನು ವಾರ್ಡ್ರೋಬ್ ಸರಿಪಡಿಸುತ್ತೇನೆ. I organise the wardrobe. I organise the wardrobe. ನಾನು ನನ್ನ ಹಾಸಿಗೆ ರೆಡಿ ಮಾಡ್ತೀನಿ. I prepare my bed. I prepare my bed. ನಾನು ನೀರಿನ ಬಾಟಲ್ ತುಂಬಿಸ್ತೀನಿ. I fill my water bottle. I fill my water bottle. ನಾನು ಕೆಲವು ಪುಟಗಳನ್ನು ಓದ್ತೀನಿ. I read a few pages of a book. I read a few pages of a book. ನಾನು ಡೆಸ್ಕ್ ಅರೇಂಜ್ ಮಾಡ್ತೀನಿ. I arrange my desk. I arrange my desk. ನಾನು ಸ್ವಲ್ಪ ನೀರು ಕುಡಿತೀನಿ. I drink some water. I drink some water. ನಾನು ನನ್ನ ಫ್ಯಾಮಿಲಿಗೆ ಗುಡ್ ನೈಟ್ ಹೇಳ್ತೀನಿ. I say good night to my family. I say good night to my family. ನಾನು ಡೈರಿ ಬರಿತೀನಿ. I write in my journal.
ನಾನು ಲೈಟ್ ಆಫ್ ಮಾಡ್ತೀನಿ. I switch off the lights. I switch off the lights. ನಾನು ಅಲಾರ್ಮ್ ಸೆಟ್ ಮಾಡ್ತೀನಿ. I set the alarm. I set the alarm. ನಾನು ಫ್ಯಾನ್ ಆನ್ ಮಾಡ್ತೀನಿ. I turn on the fan. I turn on the fan. ದಿಂಬುಗಳನ್ನು ಸರಿಪಡಿಸ್ತೀನಿ. I adjust the pillow. I adjust the pillow. ಕೊನೆ ಬಾರಿ ಫೋನ್ ಚೆಕ್ ಮಾಡ್ತೀನಿ. I check my phone one last time. I check my phone one last time. Bedroom door lock ಮಾಡ್ತೀನಿ. I lock the bedroom door. I lock the bedroom door. ನಾನು ಟಿವಿ ಆಫ್ ಮಾಡ್ತೀನಿ. I turn off the T V. I turn off the T V. ನಾನು ಸಮಯ ಚೆಕ್ ಮಾಡ್ತೀನಿ. I check the time. I check the time. ಎಲ್ಲ ಕಿಟಕಿಗಳು ಮುಚ್ಚಿದೆಯೇ ಎಂದು ಖಾತರಿಪಡಿಸಿಕೊಳ್ತೀನಿ. I make sure the windows are closed. I make sure the windows are closed. ನಾನು ಹಾಗೆ ಬೆಡ್ ಮೇಲೆ ಮಲಗ್ತೀನಿ. I lie down on the bed. I lie down on the bed. ನಾನು ಅವತ್ತಿನ ಬಗ್ಗೆ ಯೋಚನೆ ಮಾಡ್ತೀನಿ. I think about my day. I think about my day. ನಾನು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ತೀನಿ. I relax for some time. I relax for some time. ಸ್ವಲ್ಪ ಸಂಗೀತ ಕೇಳ್ತೀನಿ. I listen to music before bed. I listen to music before bed. ಮಲಗೋ ಮುಂಚೆ ನಾನು ಪ್ರಾರ್ಥನೆ ಮಾಡ್ತೀನಿ. I pray before sleeping. I pray before sleeping. ನಾನು ನಿಟ್ಟುಸಿರು ಬಿಡ್ತೀನಿ. I breathe deeply to relax. I breathe deeply to relax. ನಾನು ಎಲ್ಲ ಆಲೋಚನೆಗಳನ್ನು ಮರಿತೀನಿ.
I let go of my thoughts. I let go of my thoughts. ರಾತ್ರಿಯ ಮೌನವನ್ನು ಎಂಜಾಯ್ ಮಾಡ್ತೀನಿ. I enjoy the quiet of the night. I enjoy the quiet of the night. ನಾನು ನಿದ್ರೆಗೆ ಜಾರುತ್ತೇನೆ. I fall asleep. I fall asleep. Video ನೋಡಿದ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.